ಸಾಗರ ನಗರಸಭೆ ಆವರಣದಲ್ಲಿರುವ ಗಾಂಧಿ ಪ್ರತಿಮೆ ಎದುರು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಕೇಂದ್ರ ಸರ್ಕಾರವು ನರೇಗಾ ಹೆಸರು ಬದಲಾಯಿಸಿರುವ ಕ್ರಮ ಖಂಡಿಸಿ ಹೋರಾಟ ಹಮ್ಮಿಕೊಳ್ಳಲಾಗಿತ್ತು. ಈ ಧರಣಿಯಲ್ಲಿ ಪಾಲ್ಗೊಂಡ ಸಾಗರ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಗ್ರಾಮೀಣ ಪ್ರದೇಶದ ಕಡುಬಡವರಿಗೆ ಉದ್ಯೋಗ ಹಾಗೂ ಆರ್ಥಿಕವಾಗಿ ಸಬಲರನ್ನಾಗಿಸಲು ನರೇಗಾ ಎಂಬ ಯೋಜನೆಯನ್ನು ಜಾರಿ ತಂದಿದ್ರು. ಈ ಯೋಜನೆಯಿಂದ ಹಲವಾರು ಗ್ರಾಮೀಣ ಜನರು ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ರು. ಆದರೆ ಕೇಂದ್ರ ಸರ್ಕಾರ ಈ ಹೆಸರನ್ನ ಬದಲಾಯಿಸುತ್ತಿರುವುದು ವಿಷಾದನೀಯ ಹಾಗೂ ಗಾಂಧೀಜಿಯವರಿಗೆ ಬಿಜೆಪಿಯವರು ಅಗೌರವ ತೋರುತ್ತಿದ್ದಾರೆ ಎಂದರು.
ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಈ ದೇಶದಲ್ಲಿ ಒಂದು ಕ್ರಾಂತಿಕಾರವಾದಂತ ಹಳ್ಳಿಯ ಬದಲಾವಣೆ ಮಾಡಬೇಕು.
ನಾಯಕರು ಪತ್ರಿಕೆಗೆ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಒಂದು ನಿಮಿಷ, ಒಂದು ನಿಮಿಷ ಪ್ಲೀಸ್.
ಗಾಂಧೀಜಿಯವರು ಹೇಳಿದ್ರು, ಹಳ್ಳಿ ಉದ್ಧಾರ ಆದರೆ ದೇಶ ಉದ್ಧಾರ ಆದಂಗೆ ಅನ್ನೋ ರೀತಿಯಲ್ಲಿ ದೇಶದಲ್ಲಿ ಒಂದು ಕ್ರಾಂತಿಕಾರಿಕ ಬದಲಾವಣೆ ತಂದಂಥದ್ದು ಈ ನರೇಗಾ ಉದ್ಯೋಗ ಖಾತ್ರಿ.
ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ,
ಬಹಳ ವರ್ಷಗಳಿಂದ ಹಳ್ಳಿಯ ಭಾಗದಲ್ಲಿ ರೈತರ ತೋಟ ಇರ್ಬೋದು, ರಸ್ತೆ ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೆ ದಿನನಿತ್ಯ ತನ್ನ ಕೂಲಿಗೋಸ್ಕರ ಬಹಳ ಕಷ್ಟ ಇತ್ತು ಆ ಕಾಲದಲ್ಲಿ.
ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ.
ಅಂಥದ್ರಲ್ಲೂ ಸಹ ಆ ಬಡವರಿಗೆ, ಜನರಿಗೆ ಕೂಲಿ ಕೊಡ್ಬೇಕನ್ನೋ ರೀತಿಯಲ್ಲಿ ಆ ಕಾಲದಲ್ಲಿ ಬಡವರಿಗೆ ಅನ್ನ ಕೊಡುವ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ರೂಪಣೆ ಮಾಡಿದ್ರು. ಅದು ಬಹಳ ಅದ್ಭುತ ನಡೀತು. ಆದ್ರೆ ಇತ್ತೀಚಿನದಲ್ಲಿ ಈಗ ಒಂದು 2 ವರ್ಷ ಈಚೆಗಂತೂ ಕೇಂದ್ರದ ಹಣನೇ ಬರ್ತಾ ಇಲ್ಲ. ಕೇಂದ್ರ ಹಣ ಬರದೆ ಬರೀ ರಾಜ್ಯ ಸರ್ಕಾರ ಹಣದಲ್ಲಿ ಆಗಲ್ಲ. ಕೇಂದ್ರದ 60% ಬರಬೇಕು, ರಾಜ್ಯ ಸರ್ಕಾರದ 40% ಬರಬೇಕು. ಹಣ ಬರದೇ ಇರೋದ್ರಿಂದ ಖಾತ್ರಿ ಯೋಜನೆಗಳು ನಿಂತೋಗಿದೆ. ಯಾವ ದೇಶದಲ್ಲಿ ಇವತ್ತು ರೈತರ ಪರವಾಗಿ, ಬಡವರ ಪರವಾಗಿ ಇದೇನಂತ ಮೋದಿಜಿ ಅವರು ಹೇಳ್ತೀರಿ, ಇವತ್ತು ರಾಜ್ಯ ಸರ್ಕಾರ ನೀವು ಹೇಳ್ತೀರಿ, ನಿಜವಾಗ್ಲೂ ಇದು ಅವ್ರಿಗೆ ಗೌರವ ತರುವಂತದ್ದಲ್ಲ. ಇಡೀ ಈ ರೀತಿಯ ಒಂದು ಒಳ್ಳೆ ಯೋಜನೆಯನ್ನ ನೀವು ರದ್ದು ಮಾಡಿ ಜಿ ರಾಮ್ ಜಿ ಅಂತ ತರುವಂತದ್ದು ಏನ್ ಉದ್ದೇಶ ಇತ್ತು? ಏನಂದ್ರೆ ಗಾಂಧೀಜಿಯವರಿಗೆ ನಿಮ್ಗೆ ಬೇಡವಾಗಿದೆಯಾ? ಇರ್ಬೋದು, ನಿಮ್ ಪಕ್ಷದಲ್ಲಿ ಗೊತ್ತಲ್ಲ ಗಾಂಧೀಜಿಯವರಿಗೆ ಏನ್ ಅವಮಾನ ಮಾಡಿದ್ರು, ಗಾಂಧೀಜಿಯವರಿಗೆ ಏನೇನು ಮಾಡಿದ್ರು, ಅವೆಲ್ಲವನ್ನೂ ನಮ್ಮ ಗಮನದಲ್ಲಿದೆ. ಗಾಂಧೀಜಿಯನ್ನ ಇವತ್ತು RSS ಅವರು ಸುಟ್ಟಾಕಿದಕ್ಕೋಸ್ಕರನೋ ಅಥವಾ ಗಾಂಧೀಜಿಯವರು ಅವರ ಫೋಟೋಕ್ಕೆ ಚಪ್ಪಲಿ ಹಾರ ಹಾಕೋದು, ಅವ್ರಿಗೆ ಫೋಟೋ ಸುಡೋ ಅಂತದ್ದು ಇವೆಲ್ಲ ಮಾಡಿದ್ದಾರೆ. ಅವೆಲ್ಲ ನಮ್ಮ ಗಮನದಲ್ಲಿದೆ. ಯಾವ RSS ಇರ್ಬೋದು, ಇನ್ನೊಬ್ರು ಇರ್ಬೋದು, ಬೇರೆ ಬೇರೆ ಇರ್ಬೋದು, ಕೆಲವರೆಲ್ಲ ಏನು ಈ ದೇಶದಲ್ಲೇ ಮಾಡಿರೋದೆಲ್ಲ ನಾನು ನೋಡಿದ್ದೀನಿ. ಅಂದ್ರೆ ಆ ಉದ್ದೇಶ ಏನಾಗಿದ್ರೆ, ಸ್ವಚ್ಛ ಗ್ರಾಮಕ್ಕೆ ನೀವು ಗಾಂಧೀಜಿ ಹೆಸರು ಇಡ್ತೀರಿ, ಇವತ್ತು ಅಂತ ಹೆಸರನ್ನ ತೆಗೆದು ನೀವು ಬೇರೆ ಇಡ್ಲಿಕ್ಕೆ ಯಾಕೆ ಹೋಗ್ಬೇಕಾಗಿತ್ತು ಅಲ್ವಾ? ಹಾಗಾಗಿ ನರೇಂದ್ರ ಮೋದಿ ಅವರು ಈ ದೇಶದ ಒಬ್ಬ ಪ್ರಧಾನ ಮಂತ್ರಿಗಳಾಗಿ ಈ ರೀತಿಯ ಸಣ್ಣ ಇದಕ್ಕೆ ಕೈ ಹಾಕೋದು ಬೇಡದಾಗಿತ್ತು. ನಾವು ಒಂದು ಹೇಳೋದಿಷ್ಟೇ, ನಮ್ಮ ಕಾಲದಲ್ಲಿರುವಂತಹ ಅವತ್ತು ಮನಮೋಹನ್ ಸಿಂಗ್ ಕೊಟ್ಟಂತದ್ದು ಅವ್ರ 10 ವರ್ಷ ಫೀಲ್ಡ್ ಅಲ್ಲಿ ಉದ್ಯೋಗ ಖಾತ್ರಿ ಅದು ಅತ್ಯಂತ ಯಶಸ್ವಿಯಾಗಿ ನಡೆದಿ ಭಾಗದ ಜನರಿಗೆ ಒಂದು ತುತ್ತು ಊಟ ಸಿಗುವಂತ ಮಾಡಿದ್ದು. ಈ ಭಾಗ ಅಂತಲ್ಲ, ಆ ಗುಲ್ಬರ್ಗ ಆ ಭಾಗದ ಜನರು ಗುಳೆ ಹೋಗೋದ್ನೆಲ್ಲ ತಪ್ಪಿಸಿ ಆ ಭಾಗದ ಜನರಿಗೆ ಒಂದೊತ್ತು ಊಟ ಕೊಟ್ಟಂತ ಮಹಾನ್ ಪುಣ್ಯಾತ್ಮ ಮನಮೋಹನ್ ಸಿಂಗ್ ಅವರು. ಇದು ಯಾಕೆ ಹಿಂಗ್ ಮಾಡಿದ್ರು? ಒಂದೇ ಅಲ್ಲ, ಇವತ್ತು ನಮಗೆ ನಬಾರ್ಡಿಂದ ಬರುವಂತ ರಸ್ತೆಗಳು ಬರ್ತಾ ಇಲ್ಲ ಕೇಂದ್ರದಿಂದ, ನಬಾರ್ಡಿಂದ.